ಪುರಸಭೆಯ ಅಧಿಕಾರಿಗಳಾಗಿರ್ಬೋದು ಅಥವಾ ತಹಸೀಲ್ದಾರ್ ಆಗಿರ್ಬೋದು ನಮ್ಮ ಯಾವ ಸಮಾಜದ ಅಧ್ಯಕ್ಷರನ್ನಾಗಲಿ ಅಥವಾ ಮುಖಂಡರನ್ನಾಗಲಿ ಯಾರನ್ನೂ ಕರೆದು ಪೂರಸಭೆಯನ್ನು ಮಾಡದೇ ಒಂದು ರೀತಿ ಬೇಜವಾಬ್ದಾರಿ ತನದಿಂದ ವರ್ತಿಸದಾನೆ ಅಂತ ಹೇಳ್ತಾ ಆ ಒಂದು ಕುರಿತು ಇವತ್ತು ಹತ್ತು ಮುಖಂಡರೇ ಆತ್ಮೀಯ ಆತ್ಮೀಯರಿಗೆ ಇವತ್ತಿನ ದಿವಸ ಈಗಾಗಲೇ ಅಧ್ಯಕ್ಷರು ತಿಳಿಸಿದಂತೆ ಸುಮಾರು ಇಲ್ಲಿ ತನಕ ಸರ್ಕಾರದಿಂದಾಗಲಿ ತಹಸೀಲ್ದಾರ್ನಿಂದಾಗಲಿ ಅಥವಾ ಗ್ರಾ ಪಂಚಾಯತಿ ಇದು ಮುನ್ಸಿಪಾಲ್ಟಿಯ ಅಧ್ಯಕ್ಷರಿಂದಾಗಲಿ ಇದು ಕಾರ್ಯದರ್ಶಿಯಿಂದಾಗಲಿ ಯಾವುದೇ ಒಂದು ಕಿತ್ತೂರು ಚೆನ್ನಮ್ಮ ಉತ್ಸವ ಕಿತ್ತೂರು ಚೆನ್ನಮ್ಮ ಒಂದು ಆಚರಣೆಯನ್ನು ಮಾಡುವ ಉತ್ಸವನ ಆಚರಣೆ ಮಾಡುವ ಸಲುವಾಗಿ ಯಾವುದೇ ರೀತಿಯ ಕರೆ ಬರುವುದಕ್ಕೆ ಸಮಾಜತೆಯಿಂದ ನಮಗೆ ಭಾಳ ವಿಷಾದ ವ್ಯಕ್ತಪಡಿಸ್ತೀನಿ ಯಾಕಂತಂದರೆ ಸ್ವಾತಂತ್ರ್ಯದ ಪ್ರಥಮ ಸೇನಾನಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಕರ್ನಾಟಕದ ಬೆಳ್ಳಿ ದೇಶದ ಬೆಳ್ಳಿ ಚುಕ್ಕಿ ಇಂಥ ಒಂದು ಮಹಾನ್ ವ್ಯಕ್ತಿ ಏನು ಇವತ್ತಿನ ದಿವಸ ಸರ್ಕಾರ ಮರೆತಿರೋದು ಭಾಳ ದುರದೃಷ್ಟಕರ ಇದು ಯಾಕಂತಂದ್ರೆ ತಹಸೀಲ್ದಾರ್ ಅಂತಂದ್ರೆ ಸರ್ಕಾರ ಅದು ಸರ್ಕಾರನ ಈ ರೀತಿ ಬೇಜವಾಬ್ದಾರಿತನ ಮಾಡಿದರೆ ಪ್ರತಿ ವರ್ಷ ಏನು ಮಾಡ್ತಿದ್ದಾರೆ ಅಂದರೆ ಒಂದು ದಿವಸ ಎರಡು ದಿವಸ ಮೊದಲಾಗ ಪೂರ್ವ ಕರೆದು ಚರ್ಚಿಸಿ ನಂತರ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಒಂದು ಚನ್ನಮುತ್ಸವವನ್ನು ಹಮ್ಮಿಕೊತಿದ್ರು ಆದರೆ ಬರಬರ್ತಾ ಈ ವರ್ಷ ಏನೈತಲ್ಲ ಯಾವುದೇ ರೀತಿಯ ಒಂದು ಸೂಚನೆಯನ್ನು ಕೊಡದೆ ಇಲ್ಲಿ ತನಕ ಯಾವುದೇ ರೀತಿಯನ್ನು ಕರೆಯನ್ನು ಮಾಡದೆ ತಾವ ತಾವಾಗಿ ಆಚರಿಸ್ತಾರೋ ಅದು ನಮಗೆ ಗೊತ್ತಿಲ್ಲ ಆದರೆ ನಮಗೆ ಬಂದ ಸುದ್ದಿ ಪ್ರಕಾರ ಅಧ್ಯಕ್ಷರಿಗೆ ಯಾವ ರೀತಿಯ ಮಾಹಿತಿಯನ್ನು ಕೊಟ್ಟಿಲ್ಲ ಹಾಗೂ ಹಿರಿಯರಿಗೆ ಯಾವ ರೀತಿಯ ಒಂದು ಮಾಹಿತಿಯನ್ನು ಕೊಡೋದಕ್ಕೂ ನಾವು ಇದನ್ನು ಇಡೀ ಸಮಾಜ ಗಜೇಂದ್ರಗಡ ತಾಲೂಕಿನ ಇಡೀ ಸಮಾಜ ಅಗ್ಗದಿ ಖಂಡನೀಯ ಇದು ವಿಷಯ ಇದನ್ನು ಖಂಡಿಸ್ತೀವಿ ಇಂಥ ಒಂದು ಅಹಿತಕರ ಘಟನೆ ಹಿಂದೆಂದೂ ನಡೆದಿಲ್ಲ ಮುಂದೆ ಮುಂದೂ ಸಹ ಇಂಥ ಒಂದು ಅಹಿತ ಘಟನೆ ನಡಿಬಾರ್ದು ಯಾಕಂತಂದ್ರೆ ಇದರ ಬಗ್ಗೆ ಏನಾಗೈತೆ ಅಂತಂದರೆ ನಾವು ನಮ್ಮ ಮಹಾನ್ ವ್ಯಕ್ತಿ ಬಗ್ಗೆ ಮಹಾನ್ ಬ ಸ್ವಾತಂತ್ರ ಬಗ್ಗೆ ನಮ್ಮ ಅಭಿಮಾನದ ಚನ್ನಮ್ಮನನ್ನು ಇಷ್ಟು ಒಂದು ಅವಹೇಳಕರ ನೀತಿ ಹಿಡಿದ್ರು ನಮಗೆ ಸಮಾಜಕ್ಕೆ ಭಾಳ ಸಹಿಸಲಾರ್ದಂಥ ಒಂದು ಅವಮಾನ ಆಗೈತಿ ಇಂಥ ಅವಮಾನವನ್ನು ನಾವು ಹಿಂದೂ ಸಹಿಸೋದಿಲ್ಲ ಮುಂದನ್ನು ಸಹಿಸೋದಲ್ಲ ಅದಕ್ಕೆ ದಯವಿಟ್ಟು ಇನ್ನು ಮುಂದೆ ಇಂಥ ಒಂದು ಕಾರ್ಯ ಘಟನೆ ನಡೆಯದಂತೆ ಜಾಗೃತರಾಗಿ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಂತ ಹೇಳಿ ನಾವು ಸಮಾಜದಲ್ಲಿ ಹಾಗೂ ಅಧಿಕಾರಿಗಳಲ್ಲಿ ಹಾಗೂ ಪಂಚಾಯ ಮುನ್ಸಿಪಾಲ್ಟಿಯ ಕಾರ್ಯದರ್ಶಿಗಳಲ್ಲಿ ವಿನಂತಿಸಿಕೊಂಡು ಇಂಥ ಐದು ಕಾರ್ಯ ಎಂದೂ ನಡೆಯಬಾರದು ಮತ್ತೊಮ್ಮೆ ಮತ್ತೊಮ್ಮೆ ಮೊಗದೊಮ್ಮೆ ಇದನ್ನು ಸಮಾಜ ವತಿಯಿಂದ ಖಂಡಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದ ಕಲ್ಯಾಣ ಹಾಗೂ ವೇದಿಕೆ ಮೇಲೆ ಹಸಂದರಾದಂಥ ಎಲ್ಲ ಸಮಾಜ ಮುಖಂಡರೇ ಇದು ಸರ್ಕಾರದ ತಪ್ಪು ಅಥವಾ ಈ ತಹಸೀಲ್ದಾರ್ದ ಸೊಕ್ಕು ಗೊತ್ತಾಗವಲ್ಲ ವರ್ಷ ವರ್ಷ ಒಂದು ಎಂಟು ದಿವಸ ಮುಂಚಿದ್ದ ಕರಿತಿದ್ದಾವ ತಹಶೀಲ್ದಾರ ಕರೆದು ಏನು ಮಾಡಬೇಕು ಎಲ್ಲಿ ಮಾಡ್ಬೇಕು ಯಾವ ಕಾರ್ಯಕ್ರಮ ಹಾಕ್ಕೋಬೇಕು ಯಾವ ಕಾರ್ಯಕ್ರಮ ಹಾಕ್ಕೋಬೇಕು ಅಂತೇಳಿ ಪೂರ್ವಭಾವಿ ಸಭೆ ಕರೆಸ್ತಿದ್ದ ಅವಾಗ ಏನಾರ ಸಡ್ಲ ಕಂಡನ ಏನಂತ ನಮಗೆ ಅನ್ಸುತ್ತೆ ಈಗ ಸಮ ನಮ್ಮ ಸಮಾಜದ ಸಡ್ಲು ಕಣ್ಣನ ಅಂತೇಳಿ ಅನಿಸುತ್ತ ಅಧ್ಯಕ್ಷರ ನೀವು ಈಗ ಬಲಿಸ್ತಾ ಇದ್ದೀರಿ ಅವಂಗೆ ತೀವ್ರವಾಗಿ ತರೆತ ತೊಗೊಂಡು ಅವನ್ನ ಇಲ್ಲಿಂದ ಟ್ರಾನ್ಸ್ಫಾರ್ಮರ್ ಮಾಡೋ ವ್ಯವಸ್ಥೆ ಮಾಡಬೇಕು ಯಾಕಂದರೆ ಇದು ಸಣ್ಣ ವಿಷಯ ಅಲ್ಲ ಆಮೇಲೆ ಚೆನ್ನಮ್ಮನೂ ಸಣ್ಣ ವ್ಯಕ್ತಿ ಅಲ್ಲ ಇದು ಸಮಾಜಕ್ಕೆ ಮತ್ತು ಚೆನ್ನಮ್ಮಗೆ ಒಂದು ಅವಮಾನ ಅದಾಗಿದೆ ಅದಕ್ಕೆ ಅವ ಸೊಡ್ಲು ಕಣ್ಣನವ ಯಾಕಂದ್ರೆ ಅವನಿಗೆ ಭಾಳ ಸಾಥಿ ಗ್ರೆ ಬಂದು ದಯವಿಟ್ಟು ಅವ ಯಾರು ಈ ಸಾಮಾನ್ಯ ಜನರು ಅವ್ರಿಗೆ ಕಣ್ಣ ಕಾಣೋದಲ್ಲ ಅವ್ರ ಅಧಿಕಾರಿಗಳಿಗೆ ಅಲ್ಲ ಈಗ ಎಲ್ಲ ಕಡೆ ಎಲ್ಲರೂ ಕರಿತಿದ್ರು ಆಮೇಲೆ ಮುನ್ಸಿಪಾಲ್ಟಿಯಾಗು ಅಷ್ಟ ಮುನ್ಸಿಪಾಲ್ಟಿಯಾಗು ಇವತ್ತು ಮುಂಜಾನೆ ಹಚ್ಚಾರ ಫೋನ್ ಹಿಂಗೆ ರೀ ಮತ್ತು ಹತ್ತಕ್ಕೆ ಎಂಟಕ್ಕೆ ಫೋನ್ ಹಚ್ಚಾರ ಹತ್ತಕ್ಕೆ ಚೆನ್ನ ಮುಂದೆ ಐತ್ರಿ ಅಧ್ಯಕ್ಷರು ಕರ್ಕೊಂಬರ್ರಿ ಅಂತೇಳಿ ಅಧ್ಯಕ್ಷರು ನಾಯಕ ಹೇಳು ನೀ ಹೇಳು ಅಧ್ಯಕ್ಷರಿಗೆ ಹೇಳಿದ್ರೆ ಅಧ್ಯಕ್ಷರಿಗೆ ಹೇಳಿದ್ರು ಏನು ಮಾಡಿದ್ರು ನಾನು ಜಬ್ರಿಸಿದ್ದೆ ಹಂಗೆ ಅಲ್ಲೋ ಇವತ್ತು ತಿಳಿಯರಲ್ಲಿ ನೀವು ನೀವು ಅಡ್ವಾನ್ಸ್ ಹೇಳಕ್ಕೆ ಬರಲ್ಲ ಪೂರ್ವಭಾವಿ ಸಭೆ ಹೇಳಬೇಕಾಗಿತ್ತು ಅದಕ್ಕೆ ಇದನ್ನು ಕಂಡಿಯೂ ಮಾಡಿ ಇದು ಒಂದು ಇದನ್ನು ಹಂಗೆ ಬಿಟ್ರಂದ್ರೆ ಅಂದ್ರೆ ಮುಂದೆ ಬರೋರು ಇದನ್ನ ಮಾಡ್ತಾರೆ ಅಧಿಕಾರಿಗಳು ಆಮೇಲೆ ಮುಂದೆ ಬರೋ ಅಲ್ಲಿ ಮುನ್ಸಿಪಾಲ್ಟಿಗೂ ಹಿಂಗೆ ಮಾಡ್ತಾರೆ ಇದೊಂದು ಬಿಸಿ ಕಟ್ಟಬೇಕು ಇದಕ್ಕೆ ಒಂದು ಏನು ಸಮಾಜದಿಂದ ಒಂದು ಏನು ನಿರ್ಣಯ ತೊಗೊತೀರಿ ಅದನ್ನು ನಿರ್ಣಯ ತೊಗೊಂಡು ಅದನ್ನು ಒಂದು ಬಿಗಿ ಬಂದೋಬಸ್ತ್ ಮಾಡೋಣ ಅಂತೇಳಿ ನನ್ನ ಎರಡು ಮಾತು ಒಂದು ವೇದಿಕೆಯನ್ನು ಅಲಂಕರಿಸಿದಂಥ ನನ್ನ ಗೌರವಾನ್ವಿತ ಸಮಾಜದ ಹಿರಿಯರೇ ಹಾಗೂ ಈ ಸಭೆಯಲ್ಲಿ ಪಾಲ್ಗೊಂಡಂಥ ನನ್ನ ಸಮಾಜದ ಗುರು ಹಿರಿಯರೇ ಇವತ್ತು ಮಿತ್ರ ಮೊದಲನೇದಾಗಿ ಆ ಬ್ರಿಟಿಷರ ವಿರುದ್ಧ ಹೋರಾಡಿ ವಿಜಯ ಪತಾಕಿಯನ್ನು ಹಾರಿಸಿದಂಥ ತಾಯಿ ಚೆನ್ನಮ್ಮನ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ನಾಡಿಗೆ ಹಾಗೂ ತಮ್ಮೆಲ್ಲರಿಗೂ ತಿಳಿಸುತ್ತಾ ಇವತ್ತಿನ ದಿವಸ ನಾಡಿನಾದ್ಯಂತ ಹಾಗೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ವೀರಮಾತೆ ಚೆನ್ನಮ್ಮನ ಜಯಂತ್ಯುತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ತಿರೋದು ತಮಗೆಲ್ಲ ಗೊತ್ತಿದ್ದ ವಿಷಯ ಆದರೆ ನಮ್ಮ ಗಜೇಂದ್ರಗಡದ ತಾಲೂಕಿನ ಆಡಳಿತ ಹಾಗೂ ಸ್ಥಳೀಯ ಆಡಳಿತ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ಮಾಹಿತಿಯನ್ನು ಸಮಾಜಕ್ಕೆ ಕೊಡಲಾರದೆ ಇವತ್ತಿನ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮುಖಾಂತರ ತಿಳಿಸಿ ನೀವು ಹತ್ತು ಗಂಟೆಗೆ ಬಂದು ಈ ಒಂದು ಜಯಂತೋತ್ಸವದಲ್ಲಿ ಪಾಲ್ಗೊಳ್ಬೇಕಂತಂದು ಫೋನ್ನಲ್ಲಿ ಹೇಳ್ತಾ ಇದ್ದಾರೆ ಇದೇ ನಿಮ್ಮ ಇರುವ ರೋಣ ತಾಲೂಕಿನಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ತಹಸೀಲ್ದಾರ್ ಇರ್ಬೋದು ಸ್ಥಳೀಯ ಆಡಳಿತ ಇರ್ಬೋದು ಅವರು ಒಂದು ವಾರಕ್ಕಿಂತ ಮುಂಚೆನೇ ನಮ್ಮ ಸಮಾಜದೆಲ್ಲ ಗುರುಹಿರಿಯರನ್ನು ಕರೆದು ಆ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ವಿಸ್ತಾರವಾಗಿ ಸವಿಸ್ತಾರವಾಗಿ ಚರ್ಚೆ ಮಾಡಿ ಇವತ್ತಿನ ದಿವಸ ರೋಣದಲ್ಲಿ ಕೂಡ ಆ ನಮ್ಮ ಚೆನ್ನಮ್ಮ ಒಂದು ಜಯಂತ್ಯೋತ್ಸವವನ್ನು ಇದ್ದಾರೆ ನಮ್ಮ ತಾಲೂಕಿನ ಆಡಳಿತಗಳ ಒಂದು ಬೇಜವಾಬ್ದಾರ ನೀತಿಯನ್ನು ನಾನು ಭಾಳ ಬಲವಾಗಿ ಖಂಡಿಸ್ತೀನಿ ಅದರ ಜೊತೆಗೆ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನು ಮೇಲೆ ಕ್ರಮ ತೆಗೆಕೊಂಡು ಅವರನ್ನು ಇಲ್ಲಿಂದ ವರ್ಗಾವಣೆಯನ್ನು ಮಾಡಬೇಕಂತಂದು ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರವನ್ನು ಆಗ್ರಹಿಸ್ತಾ ಅದರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರಾದ ಸನ್ಮಾನ್ಯ ಜಿ ಎಸ್ ಪಾಟೀಲರು ಕೂಡ ಈ ಒಂದು ವೇದಿಕೆ ಮುಖಾಂತರ ನಮ್ಮ ಸಮಾಜದ ಪರವಾಗಿ ಅವರನ್ನು ಒತ್ತಾಯಿಸ್ತಾ ಇದ್ದೇನೆ ಈ ಬೆಳಗ್ಗೆ ನಾನು ಈ ಒಂದು ವಿಷಯವಾಗಿ ಸನ್ಮಾನ್ಯ ಶಾಸಕರ ಜಿ ಎಸ್ ಪಾಲ್ರು ಕೂಡ ನಾನು ಖಾರವಾಗಿ ಮಾತಾಡಿ ಅವ್ರ ಮೇಲೆ ತಾವು ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕಂತಂದು ಕೂಡ ಅವರಲ್ಲಿ ನಾನು ಸಮಾಜ ಪರವಾಗಿ ಮನವಿ ಮಾಡಿದ್ದೇನೆ ಅವರು ಕೂಡ ಸ್ಪಂದನೆ ಮಾಡಿ ಅವರು ಬೇಸರ ಪಟ್ಕೊಂಡು ಈ ರೀತಿ ನಿಷ್ಕಾಳಜಿ ಆಗ್ಬಾರ್ದು ಯಾಕಂದರೆ ಆ ತಾಯಿ ಯಾವುದೇ ಒಂದು ಸಮುದಾಯದ ಹಾಗೂ ತನ್ನ ಮನೆತನದ ಪರವಾಗಿ ಆ ಬ್ರಿಟಿಷರ ವಿರುದ್ಧ ಹೋರಾಡಿದ್ದಲ್ಲ ಈ ಒಂದು ಭಾರತ ಆಗಿ ಹೋರಾಡಿ ಪ್ರಾಣ ಕೊಟ್ಟಂಥ ತಾಯಿ ಆ ತಾಯಿಯ ಒಂದು ಜಯಂತ್ಯೋತ್ಸವ ಹೀಗೆ ಅಲಕ್ಷ್ಯ ಆಗ್ಬಿಡೋ ಅಂತ ಕೂಡ ಶಾಸಕರು ಕೂಡ ಹೇಳಿದ್ದೈತಿ ಈ ಮುಂದಿನ ದಿನಮಾನಗಳಲ್ಲಿ ನಾವು ಕೂಡ ಆ ಶಾಸಕರ ಗಮನಕ್ಕೆ ಇನ್ನೂ ಅನೇಕ ಬಾರಿ ನಾವು ಗಮನಕ್ಕೆ ತಂದು ಆ ಅಧಿಕಾರಗಳ ಮೇಲೆ ಕಠಿಣ ಕ್ರಮ ಜರುಗಿಸ್ಬೇಕಂತಂದು ಎಲ್ಲರೂ ಒತ್ತಾಯ ಮಾಡೋಣ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ ನಮಸ್ಕಾರ